ಬೆಂಗಳೂರು MG ರಸ್ತೆಯಲ್ಲಿರುವಂಥ ಮೆಟ್ರೋ ಸ್ಟೇಷನ್ನಲ್ಲಿರುವಂಥ ಶಾಪಿಂಗ್ ಕಾಂಪ್ಲೆಕ್ಸ್. ಬೆಂಗಳೂರು ಮಹಾತ್ಮ ಗಾಂಧಿ ರಸ್ತೆ ಎಷ್ಟು ರಶ್ಶಿಂದ ತುಂಬಿದೆ. ಇದು MG ರೋಡಲ್ಲಿ ಹೊಸ ವರ್ಷ ಆಚರಣೆ ಮಾಡೋ ಪ್ರಯುಕ್ತ ಲೈವ್ ಟೆಲಿಕಾಸ್ಟ್ ಕೊಡಲಿಕ್ಕೆ ಎಲ್ಲ ಮೀಡಿಯಾದವರೆಲ್ಲ ಯಾವ ಥರ ಸಜ್ಜಾಗಿ ಬಂದಿದ್ದಾರೆ ನೋಡಿ. ಲೈವ್ ಟೆಲಿಕಾಸ್ಟ್ ಕೊಡಲಿಕ್ಕೆ ಇದನ್ನ ಮೀಡಿಯಾದವರೆಲ್ಲ ಯಾವ ಥರ ಬಂದಿದ್ದಾರೆ. ಅಲಂಕಾರ. ಇಲ್ಲೆಲ್ಲ ಎಷ್ಟೊಂದು ಮೀಡಿಯಾಗಳು ಬಂದ್ಬಿಟ್ಟಿದೆ MG ರೋಡ್ಗೆ. ಪೊಲೀಸರಷ್ಟೇ ಸಿಕ್ಕಾಪಟ್ಟೆ ಸೆಕ್ಯೂರಿಟಿ ಇದೆ. ಎಲ್ಲ ಕಡೆ CC ಕ್ಯಾಮ್ರಾಗಳು ಹಾಕಿದ್ದಾರೆ. ಟೈಟ್ ಸೆಕ್ಯೂರಿಟಿ ಇದೆ ನೋಡಿದೆ. ಬ್ರಿಗೇಡ್ ರೋಡ್ ಎಂಟ್ರೆನ್ಸ್ ಇದು. ಎಷ್ಟು ಸೆಕ್ಯೂರಿಟಿ, ಪೊಲೀಸರೆಲ್ಲ ಎಷ್ಟು ಜನ ನಿಂತಿದ್ದಾರೆ ಸೆಕ್ಯೂರಿಟಿ ಪರ್ಪಸ್. ಬ್ರಿಗೇಡ್ ರಸ್ತೆ ಅಲಂಕಾರ ಮಾಡಿದ್ದಾರೆ ತುಂಬ ಚೆನ್ನಾಗಿ. ಜಸ್ಟ್ ಒಂದು ಕ್ಯಾಲೆಂಡರ್ ಬದಲಾಗುತ್ತೆ, ಗೋಡೆ ಮೇಲೆ ನೇತಾಕಿರ್ತಕ್ಕಂಥ ಒಂದು ಕ್ಯಾಲೆಂಡರ್ನ ಬದಲಾಗೋ ಕಾರಣಕ್ಕಾಗಿಯೇ ಎಷ್ಟೊಂದು ಸೆಲೆಬ್ರೇಷನ್, ಎಷ್ಟೊಂದು ಅಲಂಕಾರ ಮಾಡಿದ್ದಾರೆ ನೋಡಿ. ಮೆಟಲ್ ಡಿಟೆಕ್ಟರ್ ಮುಖಾಂತರನೇ ಬ್ರಿಗೇಡ್ ರೋಡ್ ಎಂಟ್ರೆನ್ಸ್ ಇದೆ, ಹಾಗೇನೇ ಎಂಟ್ರಿ ಆಗಂಗಿಲ್ಲ ನೋಡಿ. ಈಗ ನಾನು ಹೋಗ್ತೀನಿ, ಚೆಕ್ ಮಾಡೇ ಒಳಗೆ ಬಿಡ್ತಾರೆ ನೋಡಿ. ಎಲ್ಲ ಚೆಕ್ ಮಾಡೇ ಒಳಗೆ ಬಿಡ್ತಾ ಇದ್ದಾರೆ. ನಾನು ಹೋಗ್ಬೇಕು, ನನಗೂ ಕೂಡ ಈಗ ಚೆಕ್ ಮಾಡ್ತಾರೆ ಈಗ. ಹಾಂ ನೋಡಿ, ಹಾಂ ನೋಡ್ರಿ, ಹಾಂ ನನಗೂ ಚೆಕ್ ಮಾಡ್ತಾ ಇದ್ದಾರೆ. ಹಾಂ ಹಾಂ ಓಕೆ, ಚೆಕ್ ಮಾಡ್ತಾ ಇದ್ದಾರೆ ನೋಡಿ.
ಓಕೆ.
ಮೆಟಲ್ ಡಿಟೆಕ್ಟರ್ ಚೆಕ್ ಮಾಡ್ತಾ ಇದ್ದಾರೆ. ಹಾಂ, ಮೆಟಲ್ ಡಿಟೆಕ್ಟರ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ.
ಲೇಡೀಸ್ ಆ ಕಡೆ ಹೋಗಮ್ಮ.
ನನಗೆ ಕೂಡ ಚೆಕ್ ಮಾಡ್ತಾ ಇದ್ದಾರೆ.
ಬಂಧುಗಳೇ ನಮಸ್ಕಾರ. ಇವತ್ತು ಡಿಸೆಂಬರ್ 31, ಅಂದರೆ ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತಾರೆ. ಆದರೆ ಇವತ್ತು ಗೋಡೆಯಲ್ಲಿ ನೇತಾಕಿರ್ತಕ್ಕಂಥ ಒಂದು ಕ್ಯಾಲೆಂಡ್ರು ಬದಲಾವಣೆ ಆಗೋಂಥ ದಿನ. ಆದರೆ ಇವತ್ತು ಹೊಸ ವರ್ಷ ಅಂತೇಳಿ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತಾರೆ. ಇವತ್ತು ಬೆಂಗಳೂರಿನ ಬ್ರಿಗೇಡ್ ರೋಡಲ್ಲಿ ಇದ್ದೀನಿ. ಇವತ್ತು ಹೇಗೆ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಮತ್ತು ತುಂಬ ಜನನು ಸೇರಿದ್ದಾರೆ ಹೊಸ ವರ್ಷ ಆಚರಣೆ ಮಾಡಬೇಕು ಅಂತೇಳಿ. ಯಾಕಂದರೆ ಇದು ಯಾವ ಥರ ಹೊಸ ವರ್ಷ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಬರೀ ಕ್ಯಾಲೆಂಡ್ರೊಂದು ಬದಲಾಗುತ್ತೆ, ಅದನ್ನೇ ಒಂದು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಅದಕ್ಕಿಂತ ಇನ್ನೇನು ವ್ಯತ್ಯಾಸ ಕಾಣ್ತಾ ಇಲ್ಲ ಅಂತ. ನಾವೆಲ್ಲ ಕೂಡ ಹೊಸ ವರ್ಷ ಅಂತೇಳಿ ಯುಗಾದಿಗೆ ಆಚರಣೆ ಮಾಡ್ತೀವಿ. ಅಂದರೆ ಅಲ್ಲಿ ಅದಕ್ಕೊಂದು ಅರ್ಥ ಇರುತ್ತೆ ಅಂತೇಳಿ. ಯಾಕಂದರೆ ಇಡೀ ಪ್ರಕೃತಿನೇ ಹೊಸದಾಗಿ ಕಂಗೊಳಿಸ್ತಾ ಇರ್ತೈತೆ. ಎಲ್ಲಿ ನೋಡಿದ್ರು ಹೊಸ ಚಿಗುರುಗಳು, ಪ್ರಕೃತಿನೂ ಹೊಸ ಹೊಸದಾಗಿ ಕಾಣ್ತಾ ಇರುತ್ತೆ. ಹಾಗಾಗಿ ಅದನ್ನು ಹೊಸ ವರ್ಷ ಅಂತೇಳಿ ಆಚರಣೆ ಮಾಡೋದು ತುಂಬ ಅರ್ಥಪೂರ್ಣವಾಗಿರುತ್ತೆ. ಅಂದರೆ ಯುಗಾದಿ ಹಬ್ಬ ಅಂತೇಳಿ. ಆದರೆ ಈ ಸಂದರ್ಭದಲ್ಲಿ ಯಾವುದೇ ಪ್ರಕೃತಿಯಲ್ಲಿ ಒಂದು ಬದಲಾವಣೆ ಆಗಲಿ, ಹೊಸತನ ಆಗಲಿ ಯಾವುದು ಕಾಣಲ್ಲ. ಒಂದು ಗೋಡೆ ಮೇಲೆ ನೇತಾಕಿರ್ತಕ್ಕಂಥ ಒಂದು ಕ್ಯಾಲೆಂಡರ್ ಮಾತ್ರ ಬದಲಾಗುತ್ತೆ. ಈ ಬದಲಾವಣೆಗಾಗಿ ಇಷ್ಟೊಂದು ಬೆಂಗಳೂರು ಬ್ರಿಗೇಡ್ ರೋಡಲ್ಲಿ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ. ಹೇಗೆ ಸಂಭ್ರಮ ಆಚರಣೆ ಮಾಡ್ತಿದ್ದಾರೆ ಅಂತೇಳಿ ಒಂದು ಸುತ್ತ ಹಾಕೊಂಬರೋಣ. ಅಲಂಕಾರ ಹೇಗಿದೆ ಅಂತೇಳಿ ಒಂದು ಸುತ್ತ ಹಾಕೊಂಡು ಬರೋಣ. ನೋಡಿ ಯಾವ್ಯಾವ ಥರ ವೇಷಧಾರಿಗಳು ಬಂದಿದ್ದಾರೆ ನೋಡಿ, ಎಷ್ಟು ಜನ ಇದೆ. ಕ್ಯಾಲೆಂಡರ್ ಬದಲಾಗುವಂಥ ಒಂದು ದಿನಕ್ಕೆ ಎಷ್ಟು ಸಂಭ್ರಮದಿಂದ ಬ್ರಿಗೇಡ್ ರೋಡ್ ಅಲಂಕಾರ ಮಾಡಿದ್ದಾರೆ. ಅದೇ ರೀತಿ ಇದು ಎಷ್ಟು ತುಂಬ ಜನ ಬರ್ತಾ ಇದ್ದಾರೆ ಈ ರೋಡಲ್ಲಿ. ಸೆಕ್ಯೂರಿಟಿ ಕೂಡ ತುಂಬ ಇದೆ. ಆದರೆ ಇದು ಒನ್ ವೇ ಮಾಡಿದ್ದಾರೆ. ಒಂದ್ಸರಿ ಎಂಟ್ರಿ ಆದರೆ ಬ್ರಿಗೇಡ್ ರೋಡ್ಗೆ ಮತ್ತೆ ಹೊರಗಡೆ ಹೋಗ್ಬಿಡ್ಬೇಕು, ಮತ್ತೆ ಯಾವುದೇ ಕಾರಣಕ್ಕೆ ಇಲ್ಲಿ ಸುತ್ತಾಡಂಗಿಲ್ಲ. ಒಂದ್ಸರಿ ಒಂದು ರೋಡನ್ನು ಹಾದು ಮುಂದೆ ಹೋಗ್ತಾ ಇರಬೇಕು. ಪ್ರೆಸ್ನವರು ಎಲ್ಲ ತುಂಬ ಜನ ಇಲ್ಲಿ ಸೇರಿದ್ದಾರೆ ಕ್ಯಾಪ್ಚರ್ ಮಾಡಲಿಕ್ಕೆ. ತುಂಬಾ ಟೈಟ್ ಸೆಕ್ಯೂರಿಟಿ ಇದೆ. ಪ್ರತಿಯೊಬ್ಬರಿಗೂ ಚೆಕ್ ಚೆಕ್ ಮಾಡೇ ಬಿಡ್ತಾ ಇದ್ದಾರೆ. ಇವರು ವಿಚಿತ್ರವಾಗಿ ಬಂದಿದ್ದಾರೆ, ಅದನ್ನು ಮೀಡಿಯಾದವರೆಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಎಷ್ಟೊಂದು ಮೀಡಿಯಾದವ್ರು ಕಾಯ್ತಾ ಇದ್ದಾರೆ. ಯಾರಾದ್ರೂ ವಿಶೇಷ ವ್ಯಕ್ತಿಗಳು ಒಂಥರ ವಿಚಿತ್ರ ಅಲಂಕಾರ ಮಾಡ್ಕೊಂಬಂದ್ರೆ ಅವ್ರ ಬಾಯಿಗೆ ಹೋಗಿ ಮೈಕ್ ಹಿಡಿಲಿಕ್ಕೆ ಎಲ್ಲ ರೆಡಿ ಇದ್ದಾರೆ ನೋಡಿ. ಯಾವ ಥರ ನೋಡಿ, ಇದೊಂದು ಚರ್ಚ್ ರಸ್ತೆ, ಇದನ್ನು ಒನ್ ವೇ ಮಾಡಿಬಿಟ್ಟಿದ್ದಾರೆ. ಬರೀ ಬರ್ಬೇಕಷ್ಟೇ. ಕ್ರೌಡ್ ನೋಡಿ ಎಷ್ಟೊಂದಿದೆ ಅಂತ. ಒನ್ ವೇ ಅಷ್ಟೇ, ಸುಮ್ಮನೆ ಬರ್ತಾ ಇರಬೇಕು, ನೋಡ್ಕೊಂಡು ಹೋಗ್ತಾ ಇರಬೇಕು ಅಂತ.
ನೋಡ್ರಿ, ಇಲ್ಲಿ ಮೇಲ್ಗಡೆ ಹಾಡು ಹೇಳ್ಕೊಂಡು ಕುಣಿತಾ ಇದ್ದಾರೆ ನೋಡಿ. ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿ ಕುಣಿಲಿಕ್ಕೆ ಎಷ್ಟೊಂದು ಜನ ಇಲ್ಲಿ ರಶ್ ಕಿಕ್ಕಿರಿದು ಕ್ಯೂನಲ್ಲಿ ನಿಂತಿದ್ದಾರೆ ಒಳಗಡೆ ಹೋಗ್ಲಿಕ್ಕೆ. ನೋಡ್ರಿ, ಒಳಗಡೆ ಹೋಗ್ಲಿಕ್ಕೆ ಕ್ಯೂ ನಿಂತಿದ್ದಾರೆ. ಕ್ಯೂ ಅಲ್ಲಿ ಹೋಗಿ, ಅಲ್ಲಿ ಒಳಗಡೆ ಹೋಗಿ ಹಾಡಿಗೆ ಕುಡಿದು ಮತ್ತೆ ಹೊರಗೆ ಬರ್ಬೇಕು ಇವ್ರು. ನೋಡ್ರಿ, ಇದು ಮೊದಲೇ ರಿಸರ್ವೇಶನ್ ಮಾಡಿರ್ಬೇಕಂತೆ ಆನ್ಲೈನಲ್ಲಿ. ಇಲ್ಲಿ ಬಂದು ದುಡ್ಡು ಕೊಟ್ಟು ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಕುಡಿದು ಕುಣಿಲಿಕ್ಕಾಗಿ ಇದು ಆನ್ಲೈನ್ ರಿಜಿಸ್ಟ್ರೇಷನ್. ಮತ್ತು ಸಿಕ್ಕಾಪಟ್ಟೆ ದುಡ್ಡಿದೆ, ಎಷ್ಟು ಅಂತ ಗೊತ್ತಿಲ್ಲ, ಇಲ್ಲಿ ಯಾರೂ ಹೇಳ್ತಾ ಇಲ್ಲ. ನೋಡಿ, ಬ್ರಿಗೇಡ್ ರೋಡಲ್ಲಿ ನಮ್ಮ ಜಿಲ್ಲೆಯವರೇ ಆದಂಥ ಹೊಸದುರ್ಗದಲ್ಲಿ ರಾಂಪುರ ಇದೆಯಲ್ವಾ, ಅಲ್ಲಿಯ ಕಾರ್ಯಕರ್ತ ಸಿವಿಲ್ ಡಿಫೆನ್ಸ್ ಅಂತೇಳಿ, ಅಂದರೆ ವಾಲಂಟಿಯರ್ ಆಗಿ ಬರ್ತಾರೆ. ಅಂದರೆ ಇಲ್ಲೆಲ್ಲ ಸೆಕ್ಯೂರಿಟಿ ನೋಡ್ಕೊಳ್ಳಿಕ್ಕೆ ಬ್ರಿಗೇಡ್ ರೋಡಲ್ಲಿ ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸಿ ಖುಷಿ ಆಯಿತು. ಅವ್ರ ಹೆಸರು ಏನು, ಅವ್ರ ಪರಿಚಯ ಮಾಡ್ಕೊಳ್ಳೋಣ.
ಅಂತ ನಾವು ಇಲ್ಲೇ ಸಿವಿಲ್ ಡಿಫೆನ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ. ಹಾಂ ಸರ್.
ಇವ್ರ ಹೆಸರು ವಿಶ್ವನಾಥ್ ಅಂದ್ಬಿಟ್ಟು. ಸಿವಿಲ್ ಡಿಫೆನ್ಸ್ ಅಲ್ಲಿ ಸುಮಾರು ಒಂದು 7-8 ವರ್ಷದಿಂದ ಮಾಡ್ತಾ ಇದ್ದೀವಿ. ಇವರು 7-8 ವರ್ಷದಿಂದ ಮಾಡ್ತಾವ್ರೆ.
ನಿಮ್ದು ಯಾವರು?
ನಮ್ಮ ತುಮಕೂರು.
ತುಮಕೂರು ಹತ್ರ. ನಮ್ಮ ತುಮಕೂರು.
ನಾವು ಚಿತ್ರದುರ್ಗ ಶ್ರೀರಾಮ್ಪುರ.
ಹಾಂ, ಚಿತ್ರದುರ್ಗ ಶ್ರೀರಾಮ್ಪುರ ಅವರು. ವೇಣುಗೋಪಾಲ್ ಅಂತೇಳಿ. ಹಾಂ, ಇವರು.
ಅಸ್ಲಾಂ ಪಾಷಾ ಅಂತ ನಮ್ಮ ಸೀನಿಯರ್.
ಹೌದೌದು. ಎಲ್ಲ ಹಾಂ, ಹೌದಲ್ಲ, ಎಲ್ಲ ಈ ಸೀನಿಯರ್ ಅಲ್ಲ ಎಲ್ಲ.
ಸೀನಿಯರ್ ಸಾಹೇಬ್ರು ಇವ್ರು.
ಈ ಬ್ರಿಗೇಡ್ರಲ್ಲಿ ಸೆಕ್ಯೂರಿಟಿಗಾಗಿ ಬಂದಿದ್ದಾರೆ. ಎಲ್ಲ ಅಲಂಕಾರಗಳು ಎಲ್ಲ ತುಂಬ ಚೆನ್ನಾಗಿದೆ.